ನನ್ನ ಮುಳಬಾಗಲ್ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವ್ರನ್ನ ಬೇರೆ ಕಡೆ ಇಟ್ಟು ಒಂದು ಹಂತಕ್ಕೆ ಬಂದಿದ್ದಾವೆ. ಭಯ ಅನ್ನೋದು ಸ್ಟಾರ್ಟ್ ಆಗಿದೆ. ಇದನ್ನ ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋದ್ರೆ ಇವತ್ತು ನಮ್ಮ ಯುವ ಪೀಳಿಗೆ ಉಳಿಸ್ಕೊಬೋದು ನಾವು, ಹೌದಲ್ವಾ? ಇಲ್ಲ ಅದೇ ರಾಜ ಅದೇ ಪ್ರಜೆ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮಗೆ. ಸೊ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಒಂದು ಕಡಿವಾಣ ಹಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಅದಾಗ್ದಂಗೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಕೇಳ್ತೇನೆ.
ಸರ್, ಕಿಂಗ್ ಪಿನ್ಗಳೆಲ್ಲ ಇಟ್ಕೊಂಡು ಆಡಿಸ್ತಾರೆ, ಅಮಾಯಕರನ್ನ ಇವರು ಪೊಲೀಸರು ಬಂಧಿಸ್ತಾ ಇದಾರೆ ಅಂತ ಸರ್.
ಇವತ್ತು ಕಿಂಗ್ ಪಿನ್ಸ್ ಕಿಂಗ್ ಪಿನ್ಸ್ ಅಂತ ಕೂತ್ಕೊಂಡಿದ್ದು ನಾನೇ ಇವತ್ತು. ಅದರ ಇಂಟು ಕೊಟ್ಟೆ. ಶ್ರೀಲಂಕಾ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬಾಂಗ್ಲಾದೇಶ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬ್ಯಾಂಕಾಕ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ ಅಂತ ಹೇಳಿದ್ದು ನಾನೇ. ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು, I G ಕಡೆಯಿಂದ ಒಂದು ಟೀಮ್ ಬಂದು, ಎಸ್ ಪಿ ಅವ್ರ ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ಟಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಯುವ ಪೀಳಿಗೆ ಬದುಕಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ.
ಸರ್ ನಮಸ್ತೆ. ಅಂದರೆ ಇಂಡಿಯಾ
ನನ್ನ ಮುಳಬಾಗಲ್ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವ್ರನ್ನ ಬೇರೆ ಕಡೆ ಇಟ್ಟು ಒಂದು ಹಂತಕ್ಕೆ ಬಂದಿದ್ದಾವೆ. ಭಯ ಅನ್ನೋದು ಸ್ಟಾರ್ಟ್ ಆಗಿದೆ. ಇದನ್ನ ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋದ್ರೆ ಇವತ್ತು ನಮ್ಮ ಯುವ ಪೀಳಿಗೆ ಉಳಿಸ್ಕೊಬೋದು ನಾವು, ಹೌದಲ್ವಾ? ಇಲ್ಲ ಅದೇ ರಾಜ ಅದೇ ಪ್ರಜೆ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮಗೆ. ಸೊ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಒಂದು ಕಡಿವಾಣ ಹಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಅದಾಗ್ದಂಗೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಕೇಳ್ತೇನೆ.
ಸರ್, ಕಿಂಗ್ ಪಿನ್ಗಳೆಲ್ಲ ಇಟ್ಕೊಂಡು ಆಡಿಸ್ತಾರೆ, ಅಮಾಯಕರನ್ನ ಇವರು ಪೊಲೀಸರು ಬಂಧಿಸ್ತಾ ಇದಾರೆ ಅಂತ ಸರ್.
ಇವತ್ತು ಕಿಂಗ್ ಪಿನ್ಸ್ ಕಿಂಗ್ ಪಿನ್ಸ್ ಅಂತ ಕೂತ್ಕೊಂಡಿದ್ದು ನಾನೇ ಇವತ್ತು. ಅದರ ಇಂಟು ಕೊಟ್ಟೆ. ಶ್ರೀಲಂಕಾ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬಾಂಗ್ಲಾದೇಶ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬ್ಯಾಂಕಾಕ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ ಅಂತ ಹೇಳಿದ್ದು ನಾನೇ. ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು, I G ಕಡೆಯಿಂದ ಒಂದು ಟೀಮ್ ಬಂದು, ಎಸ್ ಪಿ ಅವ್ರ ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ಟಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಯುವ ಪೀಳಿಗೆ ಬದುಕಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ.
ಸರ್ ನಮಸ್ತೆ. ಅಂದರೆ ಇಂಡಿಯಾ.